ದೇವರ ಜಾತ್ರಾ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಜಾತಿಯ ಘರ್ಷಣೆ ನಡೆದಿದೆ. ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ ಕುರುಬರಹಳ್ಳಿಯ ಹನುಮ ಜಾತ್ರಾ ಮಹೋತ್ಸವದ ವಿಚಾರ. ಕೊರಟಗೆರೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದ ಕಾಣದ ಕೈಗಳು ಮಾಡ್ತಾ ಇರುವಂತಹ ಈ ಒಂದು ಕೆಲಸದಿಂದ ಗ್ರಾಮದಲ್ಲಿ ಅಶಾಂತಿಯ ವಾತಾವರಣವೇ ಸೃಷ್ಟಿಯಾಗಿದೆ. ಒಂದು ಗುಂಪಿನ ಸದಸ್ಯರು ಸುಖ ಸುಮ್ಮನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಅರಕೆರೆ ಶಂಕರ್ ಹೆಸರು ಪ್ರಸ್ತಾಪವನ್ನ ಮಾಡ್ತಿದ್ದಾರೆ. ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಅವರಿಗೆ ಈ ನಮ್ಮ ಊರಿನ ವಿಚಾರಕ್ಕೆ ಸಂಬಂಧವೇ ಇಲ್ಲ, ವಿಷಯದಲ್ಲಿ ಅವರ ಹೆಸರು ತರೋದು ತಪ್ಪು ಅಂತ ಗ್ರಾಮದ ಗೌಡರ ಮಗ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ದಿನಕ್ಕೊಂದು ಗುಂಪಿನಂತೆ ತಹಶೀಲ್ದಾರ್ ಕಚೇರಿ ಬಳಿ ಬಂದು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ ಗ್ರಾಮಸ್ಥರು. ಗ್ರಾಮಸ್ಥರ ಮೇಲೆ ತಹಶೀಲ್ದಾರ್ ಮಂಜುನಾಥ್ ಬೇಸರ ವ್ಯಕ್ತಪಡಿಸಿದ್ದು, ಕಳೆದ ವರ್ಷ ಜಾತ್ರಾ ಮಹೋತ್ಸವದ ಕರಪತ್ರದಲ್ಲಿ ಹೆಸರು ಬಿಟ್ಟಿರುವ ವಿಚಾರಕ್ಕೆ ಗ್ರಾಮದ ಗೌಡರ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲಿಸಿದ್ರು. ಗ್ರಾಮದ ಗೌಡರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡಿದ್ದಾರೆ ಅಂತ ಒಂದು ಗುಂಪು ಆರೋಪ ಮಾಡ್ತಾ ಇದೆ. ಗ್ರಾಮದ ಇಬ್ಬರ ವಿಚಾರವನ್ನ ಪದೇ ಪದೇ ಎತ್ತಿ ಹಿಡಿಯೋದು ಸರಿಯಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಗ್ರಾಮಸ್ಥರು. ಇನ್ನು ಮೂರನೇ ವ್ಯಕ್ತಿಗಳ ಮಾತು ಕೇಳಿ ಗ್ರಾಮದಲ್ಲಿ ಗಲಾಟೆ ಮಾಡೋದು ಸರಿಯಲ್ಲ, ಗ್ರಾಮದ ಎಲ್ಲಾ ಜನಾಂಗದವರು ಸೇರಿ ಜಾತ್ರೆ ಮಾಡೋಣ ಅಂತ ಗ್ರಾಮದ ಗೌಡರು ಮನವಿ ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಮೂಡಿರುವ ಅಶಾಂತಿಯನ್ನ ಶಾಂತಿಗೊಳಿಸುವಂತೆ ಗ್ರಾಮಸ್ಥರಿಂದ ತಹಶೀಲ್ದಾರ್ ಮಂಜುನಾಥ್ ಅವರಿಗೆ ಮನವಿಯನ್ನ ಕೂಡ ಸಲ್ಲಿಸಲಾಗಿದೆ. ಇದೇ ರೀತಿ ಎರಡು ಗುಂಪಿನ ನಡುವೆ ವಾಕ್ಸಮರ ಮುಂದುವರೆದಿದೆ. ಈ ವಿಚಾರ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನ ಇದೀಗ ನಾಗರಿಕರು ಕಳವಳ ವ್ಯಕ್ತಪಡಿಸಿದ್ದಾರೆ. Satish S, Mathru TV, Koratagere.
ಗೌಡ್ರು ಅಂತ ಹೇಳಿದ್ರು. ಅವ್ರು ಯಾವುದೇ ಗಂಟೆ ಬಂದು ನಾನು ಲೆಕ್ಕಾಚಾರ ಕೊಡೋಕೆ ರೆಡಿ. ಅವ್ರು ನಾನು ಕೇಳಿಲ್ಲ, ಸ್ವಲ್ಪ ತಪ್ಪಾಯ್ತು ಕೊಟ್ಟವ್ರು.
ಹ್ಮ್. ನೀವೇನಾ ಊರಿನ ಗೌಡ್ರು?
ಹಾಂ, ನಮ್ಮನ್ನ ಅವ್ರು ಕರೆದು ಡೇಟ್ ಫಿಕ್ಸ್ ಮಾಡಿ ಅವರೇ ಒಂದು 10 ಜನ ಫಿಕ್ಸ್ ಮಾಡಿ.
ಅವ್ರೇನೋ ಹ್ಮ್ ಹ್ಮ್. ಅಲ್ಲ, ಅವ್ರ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ ಕೈ ಕೊಟ್ಟಿ.
ಹೋದ್ ಸರಿ ಜಾತ್ರೆ ಸರ್.
ಹಾ.
ಈಗ ಅವ್ರು ಎಷ್ಟೇ ಅಮೌಂಟ್ ಅವರೇ ಅಂತ ದುಡ್ಡಿದ್ರು ಅವರೇ ದುಡ್ಡು ಇಲ್ಲಿ ಇಟ್ಕೊಂಡೇನೆ ಅವರೇ ಕಲೆಕ್ಟ್ ಮಾಡ್ತಾರೆ ಊರ್ನ.
ಹ್ಮ್
ಯಾಕೆ ನೀವು ಕೇಸ್
ಪರ್ಮಿಷನ್ ಕೊಡಕ್ಕೆ ನಾನೇ ಸರ್
ಹ್ಮ್.
ಅಲ್ಲ, ಊರ್ಗೌಡ್ರಾಗಿ
ಅಧಿಕಾರಿಗಳವ್ರೆ. ನಾವು ಇಲ್ಲಿ ಮನವಿ ಕೊಟ್ಟಿದ್ದೀವಿ, ಅವರು ಕೊಟ್ಟರು. ಅವ್ರು ಜಾತ್ರೆ ಮಾಡೋಕೆ ಅವ್ರು ಪರ್ಮಿಷನ್ ಕೇಳಿದ್ರೆ ನಾವು ಒಟ್ಟಿಗೆ ನಮ್ಗೆ ಅನುವು ಮಾಡಿಕೊಡಿ ಅಂತ ನಾವು ತಹಸೀಲ್ದಾರ್ ಕೊಂಡಿದ್ವಿ, ಮನವಿ ಕೊಟ್ಟು.
ಅಲ್ಲ, ನೀವು ದೇವಸ್ಥಾನದ ಬೀಗ ಹಾಕೊಂಡು ಬೀಗ ಇಟ್ಕೊಂಡಿದ್ರೆ ನಮ್ಗೆ ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಈಗ ಅವ್ರ ಹತ್ರಲೇ ಐತೆ.
ಒಂದು ನಿಮ್ಮಿಬ್ಬರ ವೈಯಕ್ತಿಕ ದ್ವೇಷದಿಂದ ಊರಿನ ಜನಗಳಿಗೆ ನೀವು ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಊರಿನ ಗ್ರಾಮದಲ್ಲಿ ಯಾಕೆ ಈ ತರ ಆಗ್ತಾ ಇದೆ ಅದು?
ಈಗ ನೋಡ್ರಿ, ಒಂದು ವರ್ಷ ಆಯ್ತು.
ಹ್ಮ್ ಹ್ಮ್
ಈಗ ಬಲ್ಲಪ್ಪ ಅನ್ನೋದ್ ಕಡೆ ಐತೆ.
ಹ್ಮ್
ಅವ್ರೇನು 10 ಜನ ಸೇರಿಸ್ಕೊಂಡಿಲ್ಲ.
ಹ್ಮ್
ಅವ್ರಾಗ ಅವ್ರೆ ಸುಮ್ಮನೆ ಯಾರೋ ಬೂಜಿ ಕೊಟ್ಟಿದ್ದು ಅವರೇ ತಗೊಂಡು ಮಾಡಿಕೊಂಡ್ರು.
ಹ್ಮ್.
ಹ್ಞೂ, ವಯಸ್ಸೋಗಿರೋ ಮೂವರು ಸತ್ತವ್ರು ಅಷ್ಟೇ ಸರ್. ವಯಸ್ಸೋಗಿರೋ ಮೂವರು ಸತ್ತಿರೋದು.
ಸರ್, ಜನ ನಿಂದು.
ಮಾಡಕ್ ಅವಕಾಶ ಕೊಡ್ಬೋದಾಯ್ತಲ್ವಾ? ನಿಮ್ಮ ಮೇಲೆ ಯಾವ್ದೋ ಒಂದು ಅಟ್ರಾಸಿಟಿ ಕೇಸ್ ಹಾಕಿದಾರೆ ಅಂತ ನೀವು ಹೇಳಿ ಹೇಳಿ.
ನಿಮಿಷ ಹೇಳಿ. ಜಾತ್ರೆ
ಹ್ಮ್
ಸೇರ್ಸಕ್ಕೆ ಅವರೇ ಊರಿನವರೇ ಗ್ರಾಮಸ್ಥರೇ ಕಲೆ ಹಾಕಿ ಕಾಮ್ ಹಾಕಿ ನಾನು ಹೋಗಿದ್ದಾಗ ನಾನು ನಮ್ಮ ಕಷ್ಟ ಚಿಕ್ಕರಾಮಯ್ಯ ನಮ್ಮ ಮೇಲೆ ಕೇಸ್ ಹಾಕಿದ್ನಲ್ಲ, ಅವ್ನಿಗೆ ಕೇಳ್ಕೊಂಡು ಊರವ್ರು ಕೇಳ್ಕೊಂಡ್ರು, ನಾವು ಕೇಳ್ಕೊಂಡಿಲ್ಲ.
ಹ್ಮ್
ನೀವು ರಾಜಿ ಮಾಡ್ಕೊಳ್ಳಿ ನೀವು, ಅವ್ರು ಮಾಡ್ಕೊಂಬಕ್ಕಾಗಲ್ಲ ಅಂದರು.
ಹ್ಮ್.
ಆನಂತರ ಅವ್ರು ಏನು ಮಾಡಿದ್ರು, ನಮ್ಮ ಮೇಲೆ ಒಂದು ಕೇಸ್ ಹಾಕಿದ್ರು DSP. ನನಗೆ ನನ್ನ ಮಗನ ಮೇಲೆ ನನ್ನ ಮೇಲೂ ನನಗೆ ಪ್ರಾಣ ಬೆದರಿಕೆ ಹಾಕ್ತಾರೆ, ನನಗೆ ಒತ್ತಡ ಮಾಡ್ತಾವ್ರೆ,
ಹ್ಮ್.
ಕೇಸು ರಾಜಿ ಮಾಡ್ಕೊಳ್ಳಿ ಅಂತ ಅಂತೇಳಿ ಡಿವೈಸ್ ತಿರ್ಗಾ ನಮಗೆ ಕಂಪ್ಲೇಂಟ್.
ಹ್ಮ್. ಹಾಂ.
ಅದಕ್ಕೋಸ್ಕರ ನಾವು ಊರ್ನವ್ರನ್ನ ಮತ್ತೆ ನ್ಯಾಯ ಕೇಳಿದಾಗ ನೀವು ಊರಲ್ಲಿ ಒಂಚೂರು ಜವಾಬ್ದಾರಿ ತಗೊಳ್ರಿ ಅಂತ, ನಾವು ತಾಮಕಾಲ ಅಂತ.
ಹ್ಮ್.
ನಾನು ಊರ ಜಾತ್ರೆ ಮಾಡ್ಕೊಂಡು ಕೊಡೋಕಲ್ಲ, ನಮ್ಗೊಂಚೂರು ಏನೋ ನೀವು ಇದು ಮಾಡಿರಿ.
ಈಗ ನಿಮ್ ಕೇಸೇ ಬೇರೆ, ಜಾತ್ರೆನೇ ಬೇರೆ. ಮತ್ತೆ ಈಗ ಜಾತ್ರೆಗೆ ಯಾಕೆ ಅಡ್ಡ?
ಕೇಸ್ ಹಾಕ್ಬೇಕಂದ್ರೆ ಊರಿನ ಪಾಂಪ್ಲೆಟ್ ಯೂಸ್ ಮಾಡ್ಕೊಂಡಿದ್ದಾರೆ. ಪಾಂಪ್ಲೆಟ್ ಅಲ್ಲಿ ಹೆಸರಿಲ್ಲ ಅನ್ನೋದಕ್ಕೆ ಇವ್ರ ಮೇಲೆ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ.
ಊರ್ನರ ಪಾಂಪ್ಲೆಟ್ ರೆಡಿ ಮಾಡೋದು ನಾವ.
ಆಯ್ತು, ಅದನ್ನೇನೋ ಅವರು ವಾಪಸ್ ತಗೊಳೋದು ಬೇಡ, ನಾವು ಮತ್ತೆ ಜಾತ್ರೆ ಮಾಡ್ಬೇಕಂದಾಗ ಮತ್ತೇನು ಜಾತ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ, ಊರ್ನವ್ರ ಜವಾಬ್ದಾರಿ ಇದ್ದಾಳ್ರಿ, ನಮ್ಮಿಬ್ರ ಮೇಲೆ ಯಾಕೆ? ಊರಲ್ಲಿ ಊರ್ನವರೆಲ್ಲ ಸೇರಿ ಪಾಂಪ್ಲೆಟ್ ಓಡಿಸಿ ಇದನ್ನ ಮಾಡಿದ್ರೆ ಕೇಸ್ ಮಾತ್ರ ಇಬ್ಬರ ಮೇಲೆ ಆಗ್ತೈತೆ. ಈ ಮತ್ತೆ ಏನಾದ್ರು ಅನಾಹುತ ಆದ್ರೆ ನೀವು ಊರ್ನವ್ರ ಜವಾಬ್ದಾರಿ ತಗೊಂಡ್ರಿ ಅಂದ್ರೆ ಅದಕ್ಕೆ ಅವ್ರು ರೆಡಿ ಇಲ್ಲ.
ಊರಂಚೂರು ಜವಾಬ್ದಾರಿ ತಗೊಳ್ಳಿ.
ನಾವು ಮತ್ತೆ ಮುಂದಕ್ಕೆ ಬಂದ್ರೆ ಮತ್ತೆ ಕೇಸ್ ಹಾಕ್ಸ್ಕೊಂತೀವಿ. ಹಂಗಾಗಿ.
ಈಗ ಮುಂದೆ ಏನ್ ಮಾಡ್ತೀರಾ ಈಗ?